Welcome back to my YouTube channel. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಮಾರ್ನಿಂಗ್ ಫೈವ್ ತರ್ಟಿ. ಇವತ್ತು ಬೆಳಿಗ್ಗೆನೇ ಎದ್ದು ತುಂಬ ಇಂಟ್ರೆಸ್ಟಿಂಗಾಗಿ ಮೂವಿ ನೋಡೋಕೆ ಹೋಗ್ತಾಯಿದ್ದಾರೆ. ಯಾಕಂದರೆ ಕಾಂತಾರ ಮೂವಿಗೆ ಟಿಕೆಟ್ ಅಂತೂ ಸಿಗ್ತಾನೇ ಇಲ್ಲ. ಅದಕ್ಕೋಸ್ಕರ ಬೆಳಿಗ್ಗೆ ಶೋನೇ ಬುಕ್ ಮಾಡಿಕೊಂಡು ನನ್ನ ಬಿಟ್ಟು ಅವ್ರ ಫ್ರೆಂಡ್ ಜೊತೆ ಹೋಗ್ತಾಯಿದ್ದಾರೆ. ಅವ್ರು ಹೋದ್ರಲ್ಲ ಅಂತ ಹೇಳಿ ಕಾಫಿ ಮಾಡ್ತಾಯಿದ್ದೆ. ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ. ಆದರೆ ಬ್ರೂ ಅಲ್ಲಾಯಿತು, ಲೆವೆಸ್ಟ್ ಇನ್ಸ್ಟೆಂಟ್ ಕಾಫಿ.
ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಈ ಮಗ್ಗನಿಂದ ಆ ಮಗ್ಗಗೆ ಸವೆಯಿರಿ ಟೇಸ್ಟಿ ಕಾಫಿ ಮಾಡಿ ಅಲ್ಲಿ ಇಲ್ಲಿ. ಸೂಪರ್.
ಮತ್ತು ಏನಂದರೆ ನನ್ನ ಮಗ ಮಲ್ಕೊಂಡಿದ್ದ. ಅಷ್ಟರಲ್ಲಿ ಫ್ರೆಶಪ್ ಆಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅವನು ಎದ್ದೇಳೋ ಅಷ್ಟರಲ್ಲಿ ಅಂತ ಪೂಜೆ ಕಡೆ ಹೋದೆ. ಪೂಜೆ ಏನೋ ಮುಗೀತು, ಅಷ್ಟರಲ್ಲಿ ಎದ್ದೇ ಬಿಟ್ಟ.
ಆಯ್ತು, ಆಮೇಲೆ?
ಅಲ್ಲಿ ಇನ್ನೇನಿಲ್ಲ, ಮಳೆ ಬೇರೆ ತುಂಬ ಜೋರಾಗಿ ಬರ್ತಾಯಿತ್ತು ಬೆಳಿಗ್ಗೆ ಬೆಳಿಗ್ಗೆನೆ. ನನ್ನ ಮಗ ಎದ್ದಿದ್ದಾನಲ್ಲ ಅಂತ ಅವನಿಗೆ ಸ್ವಲ್ಪ ಎದ್ದ ತಕ್ಷಣ ಏನದು ಏನೂ ಕೊಡಲ್ಲ ಅವನಿಗೆ. ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಅವನಿಗೆ ಅಂತಲೇ. ಅದು ಒಂದು ಅರ್ಧ ಸ್ಪೂನ್ ಹಾಕಿ ಒಂದು ಲೋಟ ಹಾಲು ಕುಡಿಸ್ತೀನಿ ಎದ್ದ ತಕ್ಷಣ. ನೆಕ್ಸ್ಟ್ ವೀಡಿಯೋದಲ್ಲಿ ಈ ಪೌಡರ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ಟೈಮ್ ಬಂದು ಮಧ್ಯಾಹ್ನ ಒಂದೂವರೆ. ಇವತ್ತು ನನ್ನ ಮಗಂಗೆ vaccination ಹಾಕ್ಸಿದ್ವಿ. ಸೊ ಅವ್ನ ಗೋಲ್ಡ್ ತಡಿಯೋಕ್ಕಾಗ್ತಾಯಿಲ್ಲ ನಮಗಂತೂ. ಪಾಪ ಎಲ್ರಿಗೂ ಹೇಳ್ತಾ ಇದ್ದಾನೆ, ಇಲ್ಲಿ ಚುಚ್ಚಿದ್ರು ಇಲ್ಲಿ ಚುಚ್ಚಿದ್ರು ಅಂತ. ತೋರಿಸು, ಅಲ್ಲಿ ಚುಚ್ಚಿದ್ರಾ? ಕೈಗೆಲ್ಲಿ ಚುಚ್ಚಿದ್ರು ತೋರಿಸು. ಅಯ್ಯೋ ಪಾಪ. ಇನ್ನು ಅವನು ಆಟ ಆಡ್ತಿರ್ಬೇಕಾದ್ರೇ ಅಡುಗೆ ಮಾಡ್ಕೊಬಿಡೋಣ ಅಂತ, ಮತ್ತೆ ಮತ್ತೆ ಸಂಜೆಗೂ ಮಾಡೋಕ್ಕಾಗಲ್ಲ ಅಂತ ಬಾತ್ ಮಾಡೋಣ ಅಂತ ಬಾತ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಿಂಪಲಾಗಿ ವೆಜಿಟೇಬಲ್ ಬಾತ್ ಮಾಡೋಣ ಅಂತ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಪೇಸ್ಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ವೆಜಿಟೇಬಲ್ಸು, ಬೀನ್ಸು, ಕ್ಯಾರೆಟು ಮತ್ತು ಬಟಾಣಿ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಅದ್ರ ಜೊತೆಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಬೀಟ್ರೋಟು ಹಾಕ್ತೀನಿ, ಬಟ್ ಅದು ಇವಾಗಲೇ ಹಾಕಿದ್ರೆ ಕಲರ್ ಬಿಟ್ಕೊಬಿಡುತ್ತೆ ಅಂತ ಮೊಸರು ಹಾಕಿ ಅದು ಫ್ರೈ ಮಾಡಿದ್ಮೇಲೆ ಬೀಟ್ರೋಟ್ ಆ್ಯಡ್ ಮಾಡ್ತೀನಿ. ಹಾಗೆ ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಎರಡು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಮತ್ತು ಹಾಗೆ ಸ್ವಲ್ಪ ಪನ್ನೀರಿತ್ತು ಮನೇಲಿ ಅಂತ ಒಂದು ಸ್ವಲ್ಪ ಪನ್ನೀರ್ ಕಟ್ ಮಾಡಿ ಹಾಕಿದ್ದೀನಿ. ಪೌಡರ್ ಬಂದು ಚಿಲ್ಲಿ ಪೌಡರು ಮತ್ತು ಕೊರಿಯಂಡರ್ ಪೌಡರು, ಗರಂ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಫೈನಲ್ಲಾಗಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಅನ್ನೋ ಥರ ಅಳತೆ ತೊಗೊಂಡು ನೀರು ಹಾಕಿ ಅದು ಕುದಿಯೋಕ್ಕೆ ಬಿಟ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಅಕ್ಕಿ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ತಿರುಗಿ ವಿಷಲ್ ಮುಚ್ಚಿದ್ರೆ ಸಿಂಪಲ್ ಬಾತ್ ರೆಡಿ ಆಗುತ್ತೆ, ವೆಜಿಟೇಬಲ್ ಬಾತು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಇನ್ನೊಂದು ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.